ನಮಸ್ಕಾರ. ಭಗವಾನ್ ಮಹಾವೀರರ ಜಯಂತಿ ಏಪ್ರಿಲ್ 21, 2024. ಭಗವಾನ್ ಮಹಾವೀರರು ಪ್ರಾಚೀನ ಸಾಮ್ರಾಜ್ಯದ ವೈಶಾಲಿಯಲ್ಲಿ ರಾಜ ಸಿದ್ಧಾರ್ಥ ಮತ್ತು ರಾಣಿ ತ್ರಿಶಲಾಗೆ ಜನಿಸಿದರು. ಮಹಾವೀರರ ನಿಖರವಾದ ಜನ್ಮ ದಿನಾಂಕದ ಬಗ್ಗೆ ಜೈನರಲ್ಲಿ ಕೆಲವು ಚರ್ಚೆಗಳಿವೆ. ಶ್ವೇತಾಂಬರ ಜೈನರು ಅವರು ಕ್ರಿಸ್ತಪೂರ್ವ 599ರಲ್ಲಿ ಜನಿಸಿದರು ಎಂದು ನಂಬಿದರೆ, ದಿಗಂಬರ ಜೈನರು ಅವರು ಕ್ರಿಸ್ತಪೂರ್ವ 615ರಲ್ಲಿ ಜನಿಸಿದರು ಎಂದು ನಂಬುತ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಭಗವಾನ್ ಮಹಾವೀರನು ಚೈತ್ರ ಮಾಸದ 13ನೇ ದಿನದಂದು ಜನಿಸಿದರು. 30ನೇ ವಯಸ್ಸಿನಲ್ಲಿ ಮಹಾವೀರರು ತಮ್ಮ ಎಲ್ಲ ಲೌಕಿಕ ಆಸ್ತಿಯನ್ನು ತ್ಯಜಿಸಿದರು ಮತ್ತು ಆಧ್ಯಾತ್ಮಿಕ ಜ್ಞಾನವನ್ನು ಹುಡುಕುತ್ತಾ ಅಲೆದಾಡುವ ತಪಸ್ವಿಯಾದರು. ದಂತಕಥೆಯು 12 ವರ್ಷಗಳ ವನವಾಸದಲ್ಲಿ ಕಳೆದ ನಂತರ ಅವರು ಕೇವಲ ಜ್ಞಾನ ಅಥವಾ ಸರ್ವಜ್ಞತೆಯನ್ನು ಪಡೆದರು. ಭಗವಾನ್ ಮಹಾವೀರರು ತಮ್ಮ ಜೀವನವನ್ನು ಅಹಿಂಸೆ, ಸತ್ಯ, ಕಳ್ಳತನ ಮಾಡದಿರುವಿಕೆ, ಪರಿಶುದ್ಧತೆ ಮತ್ತು ಬಾಂಧವ್ಯದ ಬೋಧನೆಗಳಿಗೆ ಅರ್ಪಿಸಿದರು. ಎಲ್ಲ ಜೀವಿಗಳಿಗೂ ಆತ್ಮವಿದೆ, ಆದ್ದರಿಂದ ಪ್ರೀತಿ, ಕರುಣೆ ಮತ್ತು ಗೌರವದಿಂದ ಕಾಣಬೇಕು ಎಂದು ಬೋಧಿಸಿದರು. ಸರಳ, ಶಾಂತಿಯುತ ಮತ್ತು ಸದ್ಗುಣದ ಜೀವನ ನಡೆಸುವ ಮಹತ್ವವನ್ನು ಅವರು ಒತ್ತಿ ಹೇಳಿದರು. ಎಲ್ಲರಿಗೂ ಭಗವಾನ್ ಮಹಾವೀರ ಜಯಂತಿಯ ಹಾರ್ದಿಕ ಶುಭಾಶಯಗಳು.